ಕಳೆದ ಎರಡು ವರ್ಷಗಳ ಹಿಂದೆ ಅಕಾಲಿಕವಾಗಿ ದೈವಾಧೀನರಾಗಿದ್ದ ಚಿಂಚಣಿಯ ಲಿಂಗೈಕ್ಯ ಶ್ರೀ ಅಲ್ಲಮ ಪ್ರಭುದೇವರ ಉತ್ತರಾಧಿಕಾರಿಯಾಗಿ ನೇಮಕ ಮಾಡುವ ಕುರಿತು ಗ್ರಾಮದ ಭಕ್ತರೆಲ್ಲ ಸೇರಿ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಪರಮಪೂಜ್ಯರಿಗೆ ಭೇಟಿಯಾಗಿ ಅವರ ಮಠದಲ್ಲೇ ವ್ಯಾಸಂಗ ಮಾಡಿದ ಶ್ರೀ ಶಿವಪ್ರಸಾದ ಸ್ವಾಮೀಜಿಗಳನ್ನು ಚಿಂಚಣಿ ಅಲ್ಲಮಪ್ರಭು ಮಠಕ್ಕೆ ಉತ್ತರಾಧಿಕಾರಿಯಾಗಿ ನೀಡಬೇಕೆಂದು ಗ್ರಾಮಸ್ಥರ ಒಕ್ಕೊರಲಿನ ಧ್ವನಿಯಾಗಿತ್ತು. ನೆರೆದಿದ್ದ ಭಕ್ತ ಸಮೂಹ ಕಂಡು ಮಠದ ಶ್ರೀಗಳು ಕೂಡ ಒಮ್ಮೆ ಮೂಕ ವಿಸ್ಮಿತರಾಗಿ ಬಿಟ್ಟರು. ಗ್ರಾಮಸ್ಥರೆಲ್ಲರ ಒತ್ತಾಯದಂತೆ ಹುಬ್ಬಳ್ಳಿಯ ಮೂರು ಸಾವಿರ ಮಠದಲ್ಲಿ ಶಿವಯೋಗಿ ಮಂದಿರದ ಅಧ್ಯಕ್ಷರಾದ ಹುಬ್ಬಳ್ಳಿ ಮೂರು ಸಾವಿರ ಮಠದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಹಾಗೂ ಶಿವಯೋಗಿ ಮಂದಿರದ ಉಪಾಧ್ಯಕ್ಷರಾದ ಹಾವೇರಿಯ ಹುಕ್ಕೇರಿ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳ ಹಾಗೂ ಭಕ್ತರ ಮಹತ್ವದ ಸಭೆ ನಡೆಸಿ ಒಂದು ನಿರ್ಧಾರಕ್ಕೆ ಬಂದು ಹತ್ತನೇ ಪೀಠಾಧಿಕಾರಿಗಳನ್ನಾಗಿ ಪ್ರವಚನ ಪಟು ಕುಮಾರೇಶನ ವರಪುತ್ರ ಶ್ರೀ ಶಿವಪ್ರಸಾದ ಸ್ವಾಮೀಜಿಗಳನ್ನು ಚಿಂಚಣಿ ಅಲ್ಲಮಪ್ರಭು ಮಠಕ್ಕೆ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಲಾಯಿತು. ಆಯ್ಕೆಯಾದ ನೂತನ ಪೂಜ್ಯರಿಗೆ ವೇದಿಕೆ ಮೇಲಿದ್ದ ಸರ್ವ ಪೂಜ್ಯರು ಆಶೀರ್ವದಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ನಿಮ್ಮ ಸಾರಥ್ಯದಲ್ಲಿ ಕನ್ನಡ ಮಠದ ಪರಂಪರೆ, ಸಾಹಿತ್ಯ, ಸಂಸ್ಕೃತಿ ಎತ್ತಿ ಹಿಡಿಯಿರಿ ಎಂದು ಬಿಚಕಲ್ ವಿರಕ್ತ ಮಠದ ಶ್ರೀಮನ್ನಿರಂಜನ ಪ್ರಣಯಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳು ಹೇಳಿದರು. ನೂತನ ಸ್ವಾಮೀಜಿಗಳನ್ನು ಗ್ರಾಮಸ್ಥರು ತಮ್ಮ ಜೊತೆಗೇನೆ ಕರೆದುಕೊಂಡು ಬಂದು ಸಕಲ ವಾದ್ಯ ಮೇಳ ಹಾಗೂ ಮಹಿಳೆಯರ ಆರತಿ ತಟ್ಟೆಯೊಂದಿಗೆ ಗ್ರಾಮದ ತುಂಬ ಮೆರವಣಿಗೆ ಮಾಡಿಕೊಂಡು ಮಠಕ್ಕೆ ಬಂದರು. ಈ ಮೆರವಣಿಗೆಯಲ್ಲಿ ಜಾತಿ ಭೇದ ಮರೆತು ಸರ್ವ ಗ್ರಾಮದ ಜನಾಂಗದವರು ಭಾಗಿಯಾದರು.
ಆ ಸಿದ್ದಪ್ರಭು ಸ್ವಾಮಿಗಳವರು ಕೂಡ ಆ ಇದೇ ಮಠದಲ್ಲಿ ಇದ್ದುಕೊಂಡು ಪೂಜ್ಯ ಜಗದ್ಗುರು ಡಾಕ್ಟರ್ ಮೂಜಗಂ ಮಹಾಸನ್ನಿಧಿಯವರ ಸಾಮೀಪ್ಯದಲ್ಲಿದ್ದುಕೊಂಡು ಆ ಮಠವನ್ನ ಬೆಳಗಿರುವಂತಹ ಪುಣ್ಯ ಪರಂಪರೆಯನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಮತ್ತೆ ಆ ಪರಂಪರೆಯನ್ನ ಮುಂದುವರಿಸುವುದಕ್ಕಾಗಿ ತಾವೆಲ್ಲ ಮೂರು ಸಾವಿರ ಮಠದ ಗುರುಗಳೇ, ಶಿವಯೋಗ ಮಂದಿರದ ಅಧ್ಯಕ್ಷರೇ ನಮಗೆ ಮರಿ ಕೊಡಬೇಕು ಅನ್ನುವಂತ ಗಟ್ಟಿ ಸಂಕಲ್ಪ ಏನಿದೆ, ಇದು ನಿಜವಾಗಲೂ ಕೂಡ ನಾಡಿಗೆ ಒಂದು ಒಳ್ಳೆ ಬೆಳಕನ್ನ ನೀಡ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ನಿಮ್ಮೆಲ್ಲರಿಗೆ ಪೂಜ್ಯ ಸನ್ನಿಧಿಯವರ ಆಶೀರ್ವಾದ ಇರಲಿ. ಪೂಜ್ಯರ ನೂತನ ಉತ್ತರಾಧಿಕಾರಿಗಳ ಒಂದು ಕಾಯಕ ಮತ್ತು ದಾಸೋಹ ಮತ್ತು ಪ್ರವಚನ, ಸಂಘಟನೆ ಇವುಗಳ ಮೂಲಕ ಮತ್ತೆ ಆ ಮಠದ ಕೀರ್ತಿ ನಾಡಿನ ತುಂಬೆಲ್ಲ ದಶದಿಕ್ಕುಗಳಲ್ಲಿ ಪಸರಿಸುವ ಹಾಗೆ ಆಗ್ಲಿ. ಹಾನಗಲ್ಲು ಕುಮಾರ ಶಿವಗಳವರು, ಬಸವಾದಿ ಶಿವಶರಣರು, ಕರ್ತೃ ಜಗದ್ಗುರು ಗುರುಸಿದ್ದೇಶ್ವರರು ಆ ಎಲ್ಲ ಶಕ್ತಿಯನ್ನ ನೀಡ್ಲಿ ಅಂತ ಆಶಿಸಿ ಎರಡು ಮಾತು ವಿರಾಮ.
ಹೋಗ್ಬೇಕು ಅಂತ ಮಠ ಐತೆ, ಅಲ್ಲಿ ಖಾಲಿ ಐತಿ. ಪರಂಪರೆ ಮುಂದುವರ್ಸ್ಕೊಂಡು ಹೋಗಿ ಬರ್ತದ? ಬರಲ್ಲ. ಯಾರು ಬೇಕಾಗುತ್ತೆ ಅಲ್ಲಿ ಒಬ್ರು ಕರ್ಕೊಂಡು ಹೋಗಿ ಕುಂದ್ರಿಸ್ಬೇಕಾಗುತ್ತೆ. ನೀವ್ ಯಾರು ಕುಂದ್ರಕ್ಕಾಗುತ್ತನು? ಆ ಹಂಗೇನಾರ ಬಂದಿರ್ತಂದ್ರೆ ಹೋಗಿ ಕುಂತ್ಕೊಂಡೇ ಬಿಡ್ತಿದ್ರಿ ನೀವು. ಬರಲ್ಲ. ಅಲ್ಲಿ ಕುತ್ಕೋಬೇಕಾದ್ರೆ ಅಲ್ಲಿ ಕುತ್ಕೋಬೇಕಾದ್ರೆ ಅವರು ಎಲ್ಲಿ ಗುರುಕುಲದಲ್ಲಿ ಕಲ್ತಿರ್ಬೇಕು, ಧಾರ್ಮಿಕ ಸಂಸ್ಕಾರ ಇರಬೇಕು, ಸನ್ಯಾಸತ್ವ ಇರಬೇಕು, ತ್ಯಾಗಭಾವ ಇರಬೇಕು, ಸಮಾಜವನ್ನು ತಿದ್ದುವಂತಹ ಪ್ರವಚನ ಮಾಡುವ ಜ್ಞಾನ ಶಕ್ತಿ ಇರಬೇಕು, ಕಲೆ ಇರಬೇಕು. ಇದೆಲ್ಲ ಇದ್ದಂತಹ ಒಬ್ಬ ಯೋಗ್ಯರನ್ನ ಅಲ್ಲಿ ಹೋಗಿ ಕುಂದರ್ಸ್ಬೇಕಾಗುತ್ತೆ. ಆವಾಗ ಅದು ಮಠ ಅಂತ ಅನ್ನಿಸಂತಿದೆ. ಇವತ್ತು ಇದು ಈ ಕೆಲಸದ ಸಲುವಾಗಿ ನೀವೆಲ್ಲ ಬಂದಿರಿ ನೋಡ್ರಿ. ಇವತ್ತು ಬಂದಿರೋದು ಇದರ ಸಲುವಾಗಿ ನೀವು ಬಂದಿರೋದು. ಮಗನ ಮದುವೆ ಮಾಡ್ಬೇಕಾದ್ರೆ ಮೂರು ವರ್ಷ ನಾಲ್ಕು ವರ್ಷ ಹೋಗ್ತದೆ. ಕನ್ಯೆ ನೋಡಕ್ ಚಾಲೂ ಮಾಡಿದಾಗ ಒಂದು ವರ್ಷ ಹೋಗುತ್ತೆ, ಎರಡು ವರ್ಷ ಹೋಗುತ್ತೆ. ಅಪ್ಪ ಅವ್ವ ಒಪ್ಪಿದ್ರೆ ಇವ ಮಾಡ್ಕೊಳ್ಳ ಒಪ್ಪಲ್ಲ. ಹಿಂಗ ದಿವಸಗಳು ಹೋಗ್ತಿರ್ತವೆ. ಅಂತೂ ಕೊನೆಗೆ ಮದುವೆ ಮಾಡ್ತೀವಿ. ಹಂಗ ಮಠಕ್ಕೆ ಎರಡು ವರ್ಷದಿಂದ ಹುಡುಕೇ ಹುಡುಕಿರಿ, ಮಾಡಬೇಕು ಮಾಡಬೇಕು. ಆದರೆ ಈಗ ಅದು ಯೋಗ ಇವತ್ತು ಕೂಡಿ ಬಂದಿದೆ ನಿಮಗೆ. ಇವತ್ತಾದಂಥ ಅವಕಾಶ ಬಂದಿದೆಯಪ್ಪ. ನೀವೆಲ್ಲರೂ ಕೂಡ ತುಂಬ ಗೌರವದಿಂದ ಇಲ್ಲಿ ಬಂದಿರಿ. ಆ ಮಠಕ್ಕೂ ನಮ್ಮ ಮೂಸಾರ ಮಠಕ್ಕೂ ನಮ್ಮ ಹಿಂದಿನ ಜಗದ್ಗುರುಗಳಿದ್ದಾಗಲಿಂದ ಅವಿನಾಭಾವ ಸಂಬಂಧ ಇದೆ. ಹಿಂದಿನ ಚಿಂಚಣಿ ಸಿದ್ಧಪ್ರಭು ಸ್ವಾಮಿಗಳು ನಮ್ಮ ಜಗದ್ಗುರುಗಳನ್ನು ಬಿಟ್ಟು ಯಾವ ಕಾರ್ಯಕ್ರಮವನ್ನು ಮಾಡ್ತಿದ್ದಿಲ್ಲ. ಯಾವುದೇ ಸಣ್ಣ ಕಾರ್ಯಕ್ರಮ ಇರಲಿ, ದೊಡ್ಡ ಕಾರ್ಯಕ್ರಮ ಇರಲಿ, ಅವ್ರನ್ನ ಇಟ್ಕೊಂಡೇ ಮಾಡ್ತಾರೆ. ಅವರ ಸಾನ್ನಿಧ್ಯದಲ್ಲೇ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ಎಷ್ಟರ ಮಟ್ಟಿಗೆ ಅವರಿಗೆ ಅನ್ಯೋನ್ಯತೆ ಇತ್ತು ಅಂತಂದ್ರೆ, ಮೂರ್ಸಾರ ಮಠದ ಸಂಸ್ಥೆ ಘಟಪ್ರಭದಲ್ಲೇ ಐತಲ್ಲ, ನಿಮಗೆ ಗೊತ್ತೈತಲ್ಲ, ಜೆ ಟಿ ಕೋಆಪರೇಟಿವ್ ಸಂಸ್ಥೆ ಇದೆಯಲ್ಲ, ಅದರದ್ದು ನಿಮ್ಮ ಗುರುಗಳನ್ನ ಇಲೆಕ್ಷನ್ ನಿಲ್ಲಿಸಿದ್ರು. ನಮ್ಮ ಗುರುಗಳು ಇಲೆಕ್ಷನ್ ನಿಲ್ಲಿಸಿ ಅವ್ರನ್ನ ಆರಿಸ್ತಂದ್ರು. ಆರಿಸ್ತಂದಾದ್ಮೇಲೆ ಅವ್ರನ್ನ ಚೇರ್ಮನ್ ಮಾಡಿದ್ರು. ನಿಮ್ಮಂತ ಭಕ್ತರು ಅದರಲ್ಲಿ ಹನ್ನೆರಡು ಹದಿಮೂರು ಜನ ಆ? ಅಲ್ಲಿ ಎಲ್ಲ ಆಯ್ಕೆ ಆಗಿ ಬಂದ್ರು. ನಾನು ಏನು ಗೌಡರು ಎಲ್ಲರೂ ಇದ್ರು, ಅದ್ರಾಗೆ ಡೈರೆಕ್ಟರ್ಗಳಾಗಿದ್ರು ಅವಾಗ. ಅವರೆಲ್ಲರೂ ನಾವಕು ನೀ ಆಗ್ಬೇಕು ಅನ್ನೋರೇ ಚೇರ್ಮನ್ರು. ನಮ್ಮ ಗುರುಗಳು ಹೇಳಿದ್ರು, ನಾನು ಚಿಂಚಣಿ ಸ್ವಾಮಿಗಳನ್ನು ತಿನ್ ತಗೊಂಬಂದಿಲ್ಲಿ ನಿಲ್ಲಿಸಿ ಆರಿಸಿ ತಗೊಂಬಂದಿವಲ್ಲ, ನೀವು ಚೇರ್ಮನ್ ಆಗಕ್ಕಲ್ಲೋ ಅವರು ಚೇರ್ಮನ್ ಮಾಡಕ್ ಆರಿಸಿ ತಗೊಂಬಂದಿನಿ ಅಂತ ಹೇಳಿದ್ರು.
ಚೇರ್ಮನ್ ಮಾಡಿದ್ರು ನಮ್ಮ ಗುರುಗಳು. ಎಷ್ಟು ಅವ್ರ ಬಗ್ಗೆ ಅಭಿಮಾನ, ಎಷ್ಟು ಅದ್ಭುತವಾದ ಆತ್ಮೀಯತೆ, ಇದನ್ನು ವಿಚಾರ ಮಾಡಿ. ಇಂಥ ಒಂದು ನಮ್ಮನ್ನ ಹಿಂಗೆಲ್ಲ ಮಾಡಿದ್ರಲ್ಲ ನಮ್ಮ ಗುರುಗಳು. ಚಿಂಚಣಿ ಮಠಕ್ಕೆ ಬಂದು ಏನಾರ ಒಂದು ಎಕರೆ ಎರಡು ಎಕರೆ ಭೂಮಿ ಪರಿಶೀಲನೆ ಆ ಅಲ್ಲ, ನಿಮಗೆ ಗೊತ್ತಿದ್ರೆ ಹೇಳ್ರಿ ಬೇಕಾರೆ, ಯಾರು ಏನಿಲ್ಲ ಅಂದ್ರೆ ನಮ್ಮ ಗುರುಗಳು ಅವ್ರ ಆತ್ಮೀಯತೆ ಆತ್ಮೀಯತೆ, ಅಭಿಮಾನ ಅಭಿಮಾನ ಅದೆಲ್ಲ ಮಾಡಿದ್ದು ಯಾವುದೇ ಆಶೆಗಾಗಲಿಲ್ಲ. ನಿಮ್ಮ ಸ್ವಾಮಿಗಳ ಮೇಲೆ ನಮ್ಮ ಗುರುಗಳು ಇಟ್ಟಂತಹ ಅಭಿಮಾನ, ಆತ್ಮೀಯ ಸ್ನೇಹತ್ವ, ಈ ಕಾರಣಕ್ಕಾಗಿ ಅದನ್ನು ಮಾಡಿದರೆ ಹೊರತು ಅವರು ಇನ್ನೂ ಚೆನ್ನಾಗಿ ಬೆಳೀಲಿ, ಅವರ ಮಠ ಬೆಳೀಲಿ ಬೆಳೀಲಿ ಅಂತ ಯಾವಾಗಲೂ.
क्या बे, खाना खाओ खाना।